ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನೀವೆಲ್ಲರೂ ಕಾಯ್ತಿರುವಂತಹ ಒಂದು ಸ್ಟಾಕ್ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆ ಸ್ಟಾಕ್ ಯಾವುದು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ. ಇವತ್ತು ಕಂಪನಿ ತನ್ನ Q1 result ಅನ್ನು ಅನೌನ್ಸ್ ಮಾಡಿದೆ. ಸೊ ರಿಸಲ್ಟ್ ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಳೋಣ. ಜೊತೆಗೆ ಈಗಾಗಲೇ ಮೋರ್ ದೆನ್ 40% ಅಥವಾ ನಿಯರ್ಲಿ 40% ಡೌನ್ ಆಗಿರುವಂತಹ ಸ್ಟಾಕ್ ಈಗ ಏನ್ ಮಾಡಬಹುದು ಈ ಸ್ಟಾಕ್ ಅಲ್ಲಿ ಅನ್ನೋದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ waaree renewable technologies. ಇವತ್ತು 5% ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಖಂಡಿತ ಈ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆದ್ರೆ ಪ್ರಶ್ನೆಗಳು ಬರೋದಿಲ್ಲ. ಸೊ ಯಾವಾಗ ಅಂಡರ್ ಪರ್ಫಾರ್ಮೆನ್ಸ್ ಬರುತ್ತೋ ಅಂತ ಸಮಯದಲ್ಲಿ ಯೂಶಲಿ ಪ್ರಶ್ನೆಗಳು ಜಾಸ್ತಿ ಬರುತ್ತೆ. ಕಾರಣ, ದಿನೇ ದಿನೇ ನಮ್ಮ ಕ್ಯಾಪಿಟಲ್ ಮೈನಸ್ ಆಗ್ತಿದ್ರೆ ಯಾರಿಗೆ ತಾನೇ ಟೆನ್ಷನ್ ಆಗೋದಿಲ್ಲ. ಸೊ ನೋಡೋಣ, ಮೊದಲಿಗೆ ರಿಸಲ್ಟ್ ಅನ್ನು ನೋಡಿ ಬಂದು ಕಂಪನಿ ಬಗ್ಗೆ ಬೇರೆ ವಿಚಾರಗಳನ್ನ ತಿಳ್ಕೊಳ್ಳೋಣ. ಕಂಪನಿ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಟೈಮಿಂಗ್ ನೋಡಬಹುದು, 19/4, ಅಂದ್ರೆ ಅರೌಂಡ್ 7 ಗಂಟೆ ಸುಮಾರಿಗೆ ರಿಸಲ್ಟ್ ಅನೌನ್ಸ್ ಆಗಿದೆ. ಹಾಗಾಗಿ ರಿಯಾಕ್ಷನ್ ನಮಗೆ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ. ಇವತ್ತು ಬಂದಿರುವಂತಹ ರಿಯಾಕ್ಷನ್ ಏನಿದೆ 5% ಅಪ್ಪರ್ ಸರ್ಕ್ಯೂಟ್, ಅದು ರಿಸಲ್ಟ್ ಗೆ ಮುಂಚೆ ಬಂದಿರುವಂತಹ ರಿಯಾಕ್ಷನ್. ರಿಸಲ್ಟ್ ನ ರಿಯಾಕ್ಷನ್ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ. ಹಾಗಾಗಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ರಿಸಲ್ಟ್. ನಾವು ರಿಸಲ್ಟ್ ಹೇಗಿದೆ ಅಂತ ನೋಡೋಣ. ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ ಇರುವಂತ ಪೇಜ್ ಅನ್ನ ಓಪನ್ ಮಾಡಿದೀನಿ ನಾನೀಗ. ಇಲ್ಲಿ ನೋಡಬಹುದು, ಲಾಸ್ಟ್ ಇಯರ್ ಜೂನ್ 2023 ಡೇಟಾ ಇದೆ. ಇದು ಲಾಸ್ಟ್ ಕ್ವಾರ್ಟರ್ ಡೇಟಾ, ಇದು ಪ್ರೆಸೆಂಟ್ ಕ್ವಾರ್ಟರ್ ಅಂದ್ರೆ ಜೂನ್ 2024ರ ಡೇಟಾ ಇದು. ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಲಕ್ಷಗಳಲ್ಲಿದೆ. ನೀವು ಇಲ್ಲಿ ನೋಡಬಹುದು, rupees in lakhs. Total income ಅನ್ನು ನೋಡಬಹುದು. ಹಿಂದಿನ ವರ್ಷ 12,968 ಲಕ್ಷ ಇತ್ತು. ಹಿಂದಿನ ಕ್ವಾರ್ಟರ್ ಅಲ್ಲಿ 27,535, ಈಗ 23,911ಕ್ಕೆ ಬಂದಿದೆ. ಇಯರ್ ಆನ್ ಇಯರ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. 12,900ರಿಂದ 23,900ಕ್ಕೆ ಹೋಗಿದೆ. ನಂತರ quarter on quarter down performance ಇದೆ. 27,500ರಿಂದ 23,900ಕ್ಕೆ ಇಳಿದಿದೆ ಪರ್ಫಾರ್ಮೆನ್ಸ್ ರೆವೆನ್ಯೂ ವೈಸ್. ನಂತರ ಎಕ್ಸ್ಪೆನ್ಸಸ್ ನೋಡಬಹುದು. ಹಿಂದಿನ ವರ್ಷ 11,724 ಇತ್ತು. ಹಿಂದಿನ ಕ್ವಾರ್ಟರ್ಲಿ 20,327, ಈಗ 19,984. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ನಮಗೆ PBT ಸಿಗುತ್ತೆ ಬಿಫೋರ್ ಎಕ್ಸೆಪ್ಷನಲ್ ಐಟಮ್ಸ್. ನೀವು ಇಲ್ಲಿ ನೋಡಬಹುದು, 1,243 ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ 7,207, ಈಗ 3,927. ಇಲ್ಲೂ ಕೂಡ same quarter on quarter down performance ಇದೆ, ಬಟ್ ಇಯರ್ ಆನ್ ಇಯರ್ ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ ಇದೆ. ಸೊ ಮೋರ್ ದನ್ ಡಬಲ್ ಆಗಿದೆ ಅಂತ ಹೇಳ್ಬೋದು PBT. ನಂತರ ನಾವು ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ನ ಕಳೆದ್ಮೇಲೆ ನೆಟ್ ಪ್ರಾಫಿಟ್ ಯಾವ ರೀತಿ ಇದೆ ಅಂತ ನೋಡೋದಾದ್ರೆ, net profit or loss for the period ನೋಡಬಹುದು. ಹಿಂದಿನ ವರ್ಷ ಬರೀ 912 ಲಕ್ಷ ಇತ್ತು, ಅಂದ್ರೆ 9 ಕೋಟಿ. ಹಿಂದಿನ ಕ್ವಾರ್ಟರ್ಲಿ 5,131 ಇತ್ತು, ಈಗ 2,816ಕ್ಕೆ ಇಳಿದಿದೆ. So year on year almost triple ಆಗಿದೆ, but quarter on quarter nearly 50% down ಆಗಿದೆ. ನಂತರ ನಾವು EPS ಅಲ್ಲಿ ನೋಡೋದಾದ್ರೆ ಇಲ್ಲೂ ಕೂಡ ನೋಡಬಹುದು, 0.88 ಇತ್ತು ಹಿಂದಿನ ಕ್ವಾರ್ಟರ್ ಅಲ್ಲಿ, ಸಾರಿ, ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ ಅಲ್ಲಿ 4.93, ಈಗ 2.72. ಇಲ್ಲೂ ಕೂಡ ಸೇಮ್ ಪ್ರಪೋರ್ಷನೇಟ್ ಅಲ್ಲಿ ಅಡ್ಜಸ್ಟ್ ಆಗಿದೆ ನೋಡಬಹುದು ನೆಟ್ ಪ್ರಾಫಿಟ್ ತರಾನೇ. ಸೊ ಇಯರ್ ಆನ್ ಇಯರ್ ತುಂಬಾ ಒಳ್ಳೆ performance, quarter on quarter down fall. So nearly 50% down ಆಗಿದೆ ಕಂಪನಿಯ net profit quarter on quarter compare ಮಾಡಿದ್ರೆ.
ಸೊ ಓವರ್ ಆಲ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡೋದಾದ್ರೆ, ಖಂಡಿತ quarter on quarter company under performance ಅನ್ನ ಮಾಡಿದೆ. ಬಟ್ ಇಯರ್ ಆನ್ ಇಯರ್ ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ ಕಂಪನಿಯಲ್ಲಿ ಇದೆ. ಹಾಗೆ ನಾವು ಸೆಗ್ಮೆಂಟ್ ವೈಸ್ ರೆವೆನ್ಯೂ ಒಂದ್ಸಲ ಅಬ್ಸರ್ವ್ ಮಾಡೋದಾದ್ರೆ, revenue from EPC contracts performance ನೋಡಬಹುದು. ಕ್ವಾರ್ಟರ್ ಆನ್ ಕ್ವಾರ್ಟರ್ ಇಲ್ಲೂ ಕೂಡ ಡೌನ್ ಫಾಲ್ ಇದೆ, but year on year improvement ಇದೆ. ನಂತರ ರೆವೆನ್ಯೂ ಫ್ರಮ್ ಪವರ್ ಸೇಲ್ ಅಲ್ಲಿ ಒಳ್ಳೆ ಇಂಪ್ರೂವ್ಮೆಂಟ್ ಇದೆ ನೋಡಬಹುದು. ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಇಯರ್ ಆನ್ ಇಯರ್ ಆಗ್ಬೋದು, ಎರಡು ಕಡೆ ಕೂಡ ಪವರ್ ಸೇಲ್ ಅಲ್ಲಿ ಒಳ್ಳೆ ಇಂಪ್ರೂವ್ಮೆಂಟ್ ಇದೆ. ಬಟ್ EPC contracts ಅಲ್ಲಿ ಡೌನ್ ಫಾಲ್ ಇದೆ. ಸೊ ನೋಡೋಣ ನಾಳೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಕಂಪನಿಯ ಕ್ವಾರ್ಟರ್ ಆನ್ ಕ್ವಾರ್ಟರ್ ನಂಬರ್ಸ್ ಅನ್ನ ಕಂಪೇರ್ ಮಾಡಿದ್ರೆ ಆಲ್ಮೋಸ್ಟ್ ಅಬೌವ್ 40% ಡೌನ್ ಆಗಿದೆ ಅಂತಾನೆ ಹೇಳ್ಬೋದು ನೆಟ್ ಪ್ರಾಫಿಟ್ ಅಲ್ಲಿ. ಬಟ್ ಇಯರ್ಲಿ ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ ಇದೆ. ಮೋರ್ ದನ್ ಟ್ರಿಪಲ್ ಆಗಿದೆ ಕಂಪನಿಯ ನೆಟ್ ಪ್ರಾಫಿಟ್ ಇಯರ್ಲಿ ಕಂಪೇರ್ ಮಾಡಿದಾಗ. ಇದು ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಆಯ್ತು. ಈಗ ಕಂಪನಿಯಲ್ಲಿ ಇತ್ತೀಚೆಗೆ ಬಂದಂತ ಡೌನ್ ಫಾಲ್ ಬಗ್ಗೆ ಬರೋಣ. ಯಾಕಂದ್ರೆ ತುಂಬಾ ಜನ ಈಗಾಗಲೇ ಕಮೆಂಟ್ ಮಾಡಿದ್ದೀರಿ, ನಾವು ಅಷ್ಟು ಲಾಸ್ ಅಲ್ಲಿ ಇದೀವಿ, ಇಷ್ಟು ಲಾಸ್ ಅಲ್ಲಿ ಇದೀವಿ ಅಂತ. ಹಾಗಾದ್ರೆ ಕಂಪನಿಯ ಡೌನ್ ಫಾಲ್ ಏನಾದ್ರೂ ಸ್ಪೆಸಿಫಿಕ್ ಕಾರಣ ಇದೆಯಾ? ಅದನ್ನ ನಾವು ನೋಡಿದ್ರೆ, ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, 6 ಮಂತ್ಸ್ ಅಲ್ಲಿ 135% ರಿಟರ್ನ್ಸ್ ನಮ್ಮ ಕಣ್ಣೆದುರಿಗೆ ಕಾಣ್ತಾ ಇದೆ. ಅದರಲ್ಲೂ ಹೈಯಿಂದ 42% ಡೌನ್ ಆದಾಗ. ಸೊ ಇನ್ ಕೇಸ್ ಈ 42% ಡೌನ್ ಆಗಿಲ್ಲ ಅಂತಂದಿದ್ರೆ ಆಲ್ಮೋಸ್ಟ್ 300 ಹತ್ತತ್ರ ಇರ್ತಾ ಇತ್ತು ಪರ್ಫಾರ್ಮೆನ್ಸ್. ಸೊ 6 ಮಂತ್ಸ್ ಅಲ್ಲಿ ಈ ರೀತಿ ರ್ಯಾಲಿ ಬಂದಿರುವಂತಹ ಸ್ಟಾಕ್ ಅಲ್ಲಿ ಖಂಡಿತ 30-40% ಕರೆಕ್ಷನ್ ನಾರ್ಮಲ್ ಅಂತಾನೆ ಹೇಳ್ಬೋದು. ನಾನು ಈ ಹಿಂದೆ ಸಾಕಷ್ಟು ಸಲ ಹೇಳಿದ್ದೀನಿ, ಎಸ್ಪೆಷಲಿ ಸ್ಮಾಲ್ ಕ್ಯಾಪ್ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡುವಾಗ ನೀವು ಇದನ್ನ ಗಮನದಲ್ಲಿ ಇಟ್ಕೊಂಡಿರ್ಬೇಕು ಅಂತ. ಇದು 17,000 ಕೋಟಿ ಮಾರ್ಕೆಟ್ ಕ್ಯಾಪ್ ಈಗ ಇರ್ಬೋದು, ಆದ್ರೆ 6 ತಿಂಗಳ ಹಿಂದೆ 17,000 ಕೋಟಿ ಇರಲಿಲ್ಲ, ಬಿಲೋ 10,000 ಕ್ರೋರ್ಸ್ ಇತ್ತು. ಸೊ ಮಾರ್ಕೆಟ್ ಅಲ್ಲಿ ಪರಿಸ್ಥಿತಿ ಹೇಗಿರುತ್ತೆ ಅಂತಂದ್ರೆ, ನಾವು ಕನ್ನಡದಲ್ಲಿ ಒಂದು ನಾಣ್ಣುಡಿಯನ್ನ ಹೇಳ್ತೀವಿ, ಉಪ್ಪು ತಿಂದ ಮೇಲೆ ನೀರು ಕುಡಿಬೇಕು ಅಂತ. ಮಾರ್ಕೆಟ್ ಅಲ್ಲಿ ಇದು ಪಕ್ಕಾ ಫಿಟ್ ಆಗುತ್ತೆ. ಯಾಕೆಂತಂದ್ರೆ ಭರ್ಜರಿ ರ್ಯಾಲಿ ಬಂದ್ಮೇಲೆ ಆ ಸ್ಟಾಕ್ ಬಿದ್ದೇ ಬೀಳುತ್ತೆ. ನಾನು ತುಂಬಾ ಸಲ ಈ ರೀತಿಯ ಪರ್ಫಾರ್ಮೆನ್ಸ್ ಬಗ್ಗೆ ಉದಾಹರಣೆಯನ್ನ ಕೊಟ್ಟಿದ್ದೀನಿ. ನಾವು ಇನ್ ಕೇಸ್ ಇದರ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಸೊ ಒನ್ ಇಯರ್ ಅಲ್ಲಿ ನೋಡಬಹುದು, ಜುಲೈ 2023 ನಲ್ಲಿ 279 ಇದ್ದಂತ ಶೇರು ಡಿಸೆಂಬರ್ 23 ನಲ್ಲಿ 289 ಅಲ್ಲಿ ಇತ್ತು. 286, 289 ರೇಂಜ್ ಅಲ್ಲಿ ಇದ್ದಂತ ಸ್ಟಾಕ್ ಡಿಸೆಂಬರ್ ಮೇಗೆ ಆಲ್ಮೋಸ್ಟ್ 900% ರಿಟರ್ನ್ಸ್. ನೀವು ಇಲ್ಲಿ ನೋಡಬಹುದು, more than 900%, 943% returns just 6 months ಅಲ್ಲಿ. ಒಂದು 940 ಅಥವಾ 900% ರ್ಯಾಲಿ ಹೋದಂತ ಸ್ಟಾಕ್ ಅಲ್ಲಿ ಯಾಕೆ 40% ಕರೆಕ್ಷನ್ ಬರಬಾರ್ದು ಹೈಯಿಂದ? ಇದು ನಾರ್ಮಲ್, ಇದಕ್ಕೆ ಯಾವುದೇ ಸ್ಪೆಷಲ್ ಪರ್ಪಸ್ ಬೇಕಾಗಿಲ್ಲ ಆ ಸ್ಟಾಕ್ ಅಲ್ಲಿಂದ 20, 30, 40% ಕರೆಕ್ಷನ್ ಆಗ್ಲಿಕ್ಕೆ. ಸೊ ನೀವು ಇನ್ ಕೇಸ್ ಯಾರಾದ್ರೂ ಇನ್ವೆಸ್ಟ್ ಮಾಡಿ, ನಾನು ಈಗಾಗಲೇ ತುಂಬಾ ಕಮೆಂಟ್ಸ್ ಅನ್ನ ನೋಡಿದ್ದೀನಿ, ನಾನು 50,000 ಲಾಸ್ ಅಲ್ಲಿ ಇದ್ದೀನಿ, 80,000 ಲಾಸ್ ಅಲ್ಲಿ ಇದ್ದೀನಿ, 90,000 ಲಾಸ್ ಅಲ್ಲಿ ಇದ್ದೀನಿ, ಈ ರೀತಿಯ ನಂಬರ್ಗಳನ್ನ ನಾನು ಈ ಹಿಂದೆ ಕ್ಲಿಯರ್ ಆಗಿ ಒಂದು ಪಾಯಿಂಟ್ ಅನ್ನ ಮೆನ್ಷನ್ ಮಾಡಿದ್ದೀನಿ. ಅದು waaree renewable technologies ಮಾತ್ರ ಅಲ್ಲ, ಯಾವುದೇ ಸ್ಟಾಕ್ ಅನ್ನ ಪರ್ಚೇಸ್ ಮಾಡಿ, ಕಂಪನಿ ಯಾವಾಗ ಆಲ್ ಟೈಮ್ ಹೈಯಲ್ಲಿ ಟ್ರೇಡ್ ಆಗ್ತಿರುತ್ತೆ ಅಂತ ಸಮಯದಲ್ಲಿ ನೀವು ಇನ್ವೆಸ್ಟ್ ಮಾಡುವಾಗ ಬಲ್ಕ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಡಿ, ಟ್ರಾಂಚೆಸ್ ಅಲ್ಲಿ ಇನ್ವೆಸ್ಟ್ ಮಾಡಿ ಅಂತ ಹೇಳಿದೀನಿ. ಅಂದ್ರೆ 1 ಲಕ್ಷ ನಿಮ್ಮ ಹತ್ರ ಇದೆ ಅಂತಂದ್ರೆ 1 ಲಕ್ಷವನ್ನ ಒಂದೇ ಸಲ ಇನ್ವೆಸ್ಟ್ ಮಾಡೋ ಬದಲಿಗೆ ಅದನ್ನೇ 4 ಭಾಗಗಳಾಗಿ ಮಾಡ್ಕೊಂಡು 25,000 ಒಂದ್ಸಲ, ಆ ಸ್ಟಾಕ್ ಏನಾದ್ರೂ ಮತ್ತೆ ಸ್ವಲ್ಪ ಡೌನ್ ಆದ್ರೆ ಆಗ ಒಂದ್ 25,000, ಮತ್ತೆ ಇನ್ನೂ ಡೌನ್ ಆದ್ರೆ ಮತ್ತೆ ಇನ್ನೊಂದು 25,000, ಈ ರೀತಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು. ಯಾವುದೇ ಕಾರಣಕ್ಕೆ ಟಾಪ್ ಅಲ್ಲಿ ಇದ್ದಾಗ ನಮ್ಮ ಹತ್ರ ಇರುವಂತ ಎಲ್ಲ ಅಮೌಂಟ್ ಅನ್ನ ಇನ್ವೆಸ್ಟ್ ಮಾಡಿ ಕೂತ್ಕೊಳ್ಳೋದು ಶುದ್ಧ ತಪ್ಪು. ಇದನ್ನ ಮತ್ತೊಮ್ಮೆ ರಿಪೀಟ್ ಮಾಡ್ತಿದ್ದೀನಿ, ಅದು ಶುದ್ಧ ತಪ್ಪು, ಬರ್ದಿಟ್ಕೊಂಡ್ಬಿಡಿ. ಯಾಕೆಂತಂದ್ರೆ ನಾಳೆ ಏನಾಗುತ್ತೆ ಅಂತ ಇವತ್ತು ಯಾರು ಹೇಳಲಿಕ್ಕೆ ಆಗೋದಿಲ್ಲ ಮಾರ್ಕೆಟ್ ಅಲ್ಲಿ. ಇವತ್ತು ಸ್ಟಾಕ್ 5% ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ, ನಾವು waaree renewables ಕೊಟ್ಟು ನೋಡಿದ್ರೆ. ಬಟ್ ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ನಿಮ್ಗೆ ಏನಾದ್ರೂ ಗೊತ್ತಿದೆಯಾ? ಖಂಡಿತ ಯಾರು ಹೇಳಲಿಕ್ಕೆ ಆಗೋದಿಲ್ಲ. ನಾಳೆ 5% ಲೋಯರ್ ಸರ್ಕ್ಯೂಟ್ ಬರ್ಬೋದು ಅಥವಾ 5% ಅಪ್ಪರ್ ಸರ್ಕ್ಯೂಟ್ ಬರ್ಬೋದು, ಎಲ್ಲಾ ರೀತಿಯ ಚಾನ್ಸಸ್ ಇದೆ. ಹಾಗಾಗಿ ನಾವು ಮಾಡಬೇಕಾಗಿರೋದು ಎಸ್ಪೆಷಲಿ ಆಲ್ ಟೈಮ್ ಹೈಯಲ್ಲಿರುವಂತಹ ಸ್ಟಾಕ್ ಅನ್ನ ನಾವು ಬೈ ಮಾಡಬೇಕು ಅಂತಂದ್ರೆ ಯಾವುದೇ ಕಾರಣಕ್ಕೂ ಆಗ ನಮ್ಮ ಹತ್ರ ಇರುವಂತ ಅಮೌಂಟ್ ಎಲ್ಲವನ್ನು ಕೂಡ ಇನ್ವೆಸ್ಟ್ ಮಾಡಬಾರ್ದು. ನಮ್ಮ ಥಿಂಕಿಂಗ್ ಆಗ ವರ್ಸ್ಟ್ ಕೇಸ್ನೇ ಥಿಂಕ್ ಮಾಡಬೇಕು. ಈ ಸ್ಟಾಕ್ ಅಲ್ಲಿ ಕರೆಕ್ಷನ್ ಆದ್ರೆ ಎಲ್ಲಿವರೆಗೂ ಹೋಗ್ಬೋದು ಅಂತ. ಹಾಗೆ ನೀವು 25,000 ಇನ್ವೆಸ್ಟ್ ಮಾಡಿದ್ಮೇಲೆ ಸ್ಟಾಕ್ ಮೇಲೇನೆ ಹೋಯ್ತು ಅಂತ ಇಟ್ಕೊಳ್ಳಿ, ಪರವಾಗಿಲ್ಲ, ಜಸ್ಟ್ ಹೋಲ್ಡ್ ಮಾಡಿ ಅಷ್ಟೇ. ಮತ್ತೆ ಅಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತಂದ್ರೆ ಕರೆಕ್ಷನ್ಗಾಗಿ ಕಾಯ್ಬೇಕು. ಅದು ಎಷ್ಟು ಕರೆಕ್ಷನ್ಗೆ? 5-10% ಕರೆಕ್ಷನ್ಗಲ್ಲ. ಟೈಮ್ಸ್ ಸ್ಟಾಕ್ಗಳು ಹೇಗೆ ಆಗುತ್ತೆ ಅಂತಂದ್ರೆ ನಾವು ಬೈ ಮಾಡಿದ್ಮೇಲೆ ಒಂದು 20, 30, 40% ಮೇಲೆ ಹೋಗ್ಬಿಡುತ್ತೆ, ಅಲ್ಲಿಂದ ಒಂದು 5%, 10% ಕೆಳಗಡೆ ಬರುತ್ತೆ. ಸುಮಾರು ಜನ ಅಲ್ಲಿ ಇನ್ವೆಸ್ಟ್ ಮಾಡ್ಬಿಡ್ತಾರೆ. ನೋ, ಅದು ಕೂಡ ಅಷ್ಟು ಒಳ್ಳೆ ಡಿಸಿಷನ್ ಆಗೋದಿಲ್ಲ. ಯಾಕೆಂತಂದ್ರೆ ಫಸ್ಟ್ ಆಫ್ ಆಲ್ ಈ ಸ್ಟಾಕ್ ಲಾಸ್ಟ್ 6 ಮಂತ್ಸ್ ಅಲ್ಲಿ 500, 600, 900, 100% ಜಂಪ್ ಆಗಿದೆ ಅಂತಂದ್ರೆ ಅಲ್ಲಿ ನಾವು ಮಿನಿಮಮ್ 30% ಟಾರ್ಗೆಟ್ ಇಟ್ಕೊಂಡು ಕೂತ್ಕೊಳ್ಬೇಕು. ಸೊ ಈ ಸ್ಟಾಕ್ ಹೈಯಿಂದ 30% ಡೌನ್ ಆದ್ರೆ ನಾನು ಮತ್ತೊಮ್ಮೆ ಇಲ್ಲಿ ಒಂದಷ್ಟು ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತೀನಿ, ಇದು ನಮ್ಮ ಟಾರ್ಗೆಟ್ ಆಗಿರ್ಬೇಕು. ಇನ್ ಕೇಸ್ ಯಾರಾದ್ರೂ ಈ ಸ್ಟಾಕ್ ಅನ್ನ 6 ತಿಂಗಳಲ್ಲಿ 900% ಮೇಲೆ ಹೋಯ್ತು ಅಂತ 30% ಟಾರ್ಗೆಟ್ ಅನ್ನ ಹಾಕೊಂಡು ಇಟ್ಕೊಂಡು ಕೂತಿದ್ರೆ ಇಲ್ಲಿ ಎಲ್ಲಾದ್ರೂ ಇನ್ವೆಸ್ಟ್ ಮಾಡಿರುತ್ತೆ. ನಾವು ಒಂದ್ಸಲ ಕ್ಯಾಲ್ಕುಲೇಟ್ ಮಾಡ್ಬಿಡೋಣ. ನೋಡ್ಬೋದು ಇಲ್ಲಿ 1000 ರುಪೀಸ್ ಮೈನಸ್ ಆಗಿದೆ, ಅರೌಂಡ್ 33%. ಸೊ ಇಲ್ಲೆಲ್ಲಾದ್ರೂ ಬೈ ಮಾಡಿರ್ತಾರೆ 30% ಡೌನ್ ಆದ್ಮೇಲೆ. ನಂತರ ಒಂದು ಒಳ್ಳೆ ಜಂಪ್ ಕೂಡ ಬಂತು, ಜಸ್ಟ್ ಹೋಲ್ಡ್ ಮಾಡಿದ್ರು ಕೂಡ ತೊಂದರೆ ಏನಿಲ್ಲ ಬೈ ಮಾಡೋದಕ್ಕಿಂತ. ತುಂಬಾ ಜನ ಏನ್ ಮಾಡ್ತಾರೆ, ಈ ರೀತಿ ಜಂಪ್ ಬಂದಾಗ ಬೈ ಕೂಡ ಮಾಡ್ತಾರೆ. ಸೊ ಅದು ಕೂಡ ತಪ್ಪು. ಜಂಪ್ ಬಂದಾಗೆಲ್ಲ ಬೈ ಮಾಡ್ಬೇಕು ಇರೋದು ಕೆಳಗಡೆ ಹೋದಾಗ. ಹಾಗೆ 30% ಆದ್ಮೇಲೆ ನಾವ್ ಏನ್ ಮಾಡ್ಬೇಕು, ಇನ್ನೊಂದು 10% ಟಾರ್ಗೆಟ್ ಇಟ್ಕೊಳ್ಬೇಕು. ಸೊ ನೆಕ್ಸ್ಟ್ ಯಾವಾಗ 40% ಡೌನ್ಗೆ, ಅವಾಗ ಒಂದು 25,000. ಫಾರ್ ಎಕ್ಸಾಂಪಲ್ ನಾವು 1 ಲಕ್ಷದ ಕೇಸಲ್ಲಿ ಯೋಚನೆ ಮಾಡಿದಾಗ ಇನ್ ಕೇಸ್ 40% ಕ್ರಾಸ್ ಮಾಡಿ ಇನ್ನೂ ಕೆಳಗಡೆ ಹೋಯ್ತು, ಅವಾಗ ಒಂದು 25,000. ಇಲ್ಲ ನಮ್ಮ ಹತ್ರ ದುಡ್ಡಿಲ್ಲ ಅಂದ್ರೆ ಜಸ್ಟ್ ವೆಯ್ಟ್ ಮಾಡಬೇಕು, ಅದರಲ್ಲಿ ಇನ್ನೇನು ಬೇರೆ ಕೆಲಸ ಇಲ್ಲ, ಜಸ್ಟ್ ವೆಯ್ಟ್ ಮಾಡಬೇಕು. ಇನ್ ಕೇಸ್ ಇನ್ನೂ ಕೆಳಗಡೆ ಹೋಯ್ತಾ ಏನು ಮಾಡೋಕ್ಕಾಗೋದಿಲ್ಲ, ಹಾಗಂತ ಸಾಲ ಮಾಡಿ ಬೈ ಮಾಡಕ್ ಹೋಗ್ಬೇಡಿ. ತುಂಬಾ ಜನ ಮಾಡೋ ತಪ್ಪೇ ಇದು. ನಾನು ಬೈ ಮಾಡಿರುವಂತಹ ಸ್ಟಾಕ್ ಕೆಳಗಡೆ ಹೋಯ್ತು ಹೋಯ್ತು ಹೋಯ್ತು, ನಾನು ಅವರೇಜ್ ಮಾಡಿದೆ ಮಾಡಿದೆ ಮಾಡಿದೆ, ಬಟ್ ಇನ್ನೂ ಕೆಳಗಡೆ ಹೋಯ್ತು, ನನ್ನ ಹತ್ರ ದುಡ್ಡು ಖಾಲಿ ಆಯ್ತು, ನನ್ನ ಹತ್ರ ದುಡ್ಡಿಲ್ಲ, ಬೇರೆಯವ್ರ ಹತ್ರ ಸಾಲ ತಗೊಂಡು ಹಾಕ್ದೆ. ಸೊ ಇದು ಶುದ್ಧ ತಪ್ಪು. ನಿಮ್ಮ ಹತ್ರ ಇದೆಯಾ ಇನ್ವೆಸ್ಟ್ ಮಾಡಿ, ಇಲ್ವಾ ಸುಮ್ಮನೆ ಕುತ್ಕೊಳ್ಳಿ ಅಷ್ಟೇ, ನೋಡ್ತಾ ಇರಿ. ಖಂಡಿತ ಭಯ ಆಗ್ತಾ ಇರುತ್ತೆ, ಟೆನ್ಷನ್ ಆಗ್ತಿರುತ್ತೆ, ಆದ್ರೆ ಅವೆಲ್ಲವನ್ನು ಕೂಡ ತಡ್ಕೊಂಡ್ರೆ ಮಾರ್ಕೆಟ್ ಅಲ್ಲಿ ಒಳ್ಳೆ ರಿಟರ್ನ್ಸ್. ಇದಕ್ಕೆ ಬೇರೆ ದಾರಿನೇ ಇಲ್ಲ. ಭಯಪಟ್ಟು ಎಕ್ಸಿಟ್ ಆದ್ರ ಲಾಸ್. ಮತ್ತೆ ಒಂದ್ 6 ತಿಂಗಳ ವರ್ಷನ ಬಿಟ್ಟು ಬಂದು ಇದೇ ಸ್ಟಾಕ್ ಅನ್ನ ನೋಡಿದಾಗ ನೀವು ಸೆಲ್ ಮಾಡಿದ ಪ್ರೈಸ್ಗಿಂತ 50%, 100%, 200% ಮೇಲೆ ಹೋಗಿರುತ್ತೆ.
ಆಗ ನಾವು ಬೇಜಾರು ಮಾಡ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ಸೊ ತಾಳ್ಮೆ ತುಂಬಾ ಇಂಪಾರ್ಟೆಂಟ್ ಮಾರ್ಕೆಟ್ ಅಲ್ಲಿ ಹಣ ಗಳಿಸಬೇಕು ಅಂದ್ರೆ. ನೀವು ವಾರಿ ರಿನ್ಯೂವಬಲ್ ಕೇಸ್ ಆಗಲಿ ಅಥವಾ ಬೇರೆ ಯಾವುದೇ ಸ್ಟಾಕ್ ಆಗಲಿ, ಆಲ್ ಟೈಮ್ ಹೈಯಲ್ಲಿದ್ದಾಗ ಖಂಡಿತ ನಿಮ್ಮ ಹತ್ರ ಇರುವಂತ ಅಮೌಂಟ್ ಎಲ್ಲವನ್ನು ಕೂಡ ಇನ್ವೆಸ್ಟ್ ಮಾಡಬೇಡಿ. ವರ್ಸ್ಟ್ ಕೇಸ್ ಥಿಂಕ್ ಮಾಡಿ. ವರ್ಸ್ಟ್ ಕೇಸ್ ಅಂದ್ರೆ ಆಲ್ ಟೈಮ್ ಹೈಯಿಂದ ಕರೆಕ್ಷನ್ ಆದ್ರೆ ಎಲ್ಲಿವರೆಗೂ ಹೋಗ್ಬೋದು, ಎಲ್ಲಿವರೆಗೂ ಹೋಗುತ್ತೆ ಅಂತ ಅಂತೂ ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ನಮ್ಮ ಟಾರ್ಗೆಟ್ ಏನು? ಒಂದು 30%. ಎಸ್ಪೆಷಲಿ ಸ್ಮಾಲ್ ಕ್ಯಾಪ್ ಸ್ಟಾಕ್ ಆದ್ರೆ 30%. ಅದೇ ನೀವು ಲಾರ್ಜ್ ಕ್ಯಾಪ್ ಅಲ್ಲಿ ಈ ರೀತಿ ಮಾಡ್ತೀರಿ ಅಂತಂದ್ರೆ 10-15% is enough. ಅದಕ್ಕಿಂತ ಜಾಸ್ತಿ ಹೋಗುವಂತ ಚಾನ್ಸಸ್ ಕಡಿಮೆ ಲಾರ್ಜ್ ಕ್ಯಾಪ್ ಸ್ಟಾಕ್ಗಳು. ಎಕ್ಸೆಪ್ಷನಲ್ ರೀಸನ್ಸ್ ಇರುತ್ತೆ ಕೆಲವೊಂದ್ಸಲ. ಸೊ ಅಂತ ಸಮಯದಲ್ಲಿ ಹೋಗ್ಬೋದು ಅಷ್ಟೇ, but not every time. But small cap ಸ್ಟಾಕ್ಗಳು ಈಸಿಯಾಗಿ ಹೋಗುತ್ತೆ 60, 70, 80%. ಈಗಲೂ ಕೂಡ ಈ ಸ್ಟಾಕ್ ಇನ್ನೂ ಎಷ್ಟು ಕೆಳಗಡೆ ಹೋಗುತ್ತೋ ಯಾರಿಗೂ ಗೊತ್ತಿಲ್ಲ. ಹಾಗೆ ಸುಮಾರು ಜನ ಪ್ರಶ್ನೆ ಕೇಳ್ಬೋದು, ಹಾಗಾದ್ರೆ ನಾವೀಗ 40% ಡೌನ್ ಆಗಿದೆ, ಬೈ ಮಾಡ್ಬೋದಾ ಅಂತ. ಹಾಗೆ ಈಗಾಗಲೇ ಸಾಕಷ್ಟು ಪ್ರಶ್ನೆಗಳು ಕೂಡ ಬಂದಿದ್ದಾವೆ. ನಾನು ಆಸ್ ಆಫ್ now ಸ್ವಲ್ಪ ಕಾಶಿಯಸ್ ಆಗಿ ಇರ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಯಾಕೆ ಅಂತಂದ್ರೆ ಸ್ಟಾಕ್ ಇನ್ನೂ ಡೌನ್ ಟ್ರೆಂಡ್ ಅಲ್ಲೇ ಇದೆ. ಸೊ ನೀವು ಇಲ್ಲಿ ನೋಡ್ಬೋದು, ಕಂಟಿನ್ಯೂಸ್ ಡೌನ್ ಟ್ರೆಂಡ್ ಅಲ್ಲೇ ಇದೆ. ನಾನು ಮೊದಲಿಗೆ ಕನ್ಸಾಲಿಡೇಟ್ ಆಗ್ಲಿಕ್ಕೆ ಬಿಡ್ತೇನೆ ಈ ಸ್ಟಾಕ್ ಅನ್ನ. ಅಂದ್ರೆ ಈ ರೀತಿ. ಸೊ ನೀವು ಇಲ್ಲಿ ನೋಡ್ಬೋದು, ಫಾರ್ ಎಕ್ಸಾಂಪಲ್ 3 October ₹280 ಇತ್ತು ಈ ಸ್ಟಾಕ್. ನಂತರ 30 ಅಕ್ಟೋಬರ್ ನೋಡ್ಬೋದು, 275 ಇದೆ. ಅಂದ್ರೆ ಒಂದು ತಿಂಗಳು ಯಾವುದೇ ಮೊಮೆಂಟಮ್ ಇಲ್ಲ ಈ ಸ್ಟಾಕ್ ಅಲ್ಲಿ. ಸೊ ನೀವು ಇಲ್ಲಿ ನೋಡ್ಬೋದು, 4% ಅಪ್ ಅಥವಾ 4% ಡೌನ್. ಸೊ ಈ ರೀತಿ ಪರ್ಫಾರ್ಮೆನ್ಸ್ ಒಂದು ತಿಂಗಳು. ಸೊ ಈ ರೀತಿ ಕನ್ಸಾಲಿಡೇಟ್ ಆಗಬೇಕು, ಒಂದೇ ರೇಂಜ್ ಅಲ್ಲಿ ಟ್ರೇಡ್ ಆಗಂಗಿರ್ಬೇಕು. ಇದು ಮೇಲೇನೂ ಹೋಗ್ತಿಲ್ಲ, ಕೆಳಗಡೆನೂ ಹೋಗ್ತಿಲ್ಲ, ಒಂಥರ ಬೋರಿಂಗ್ ಸಿಚುಯೇಷನ್ ನಮ್ಗೆ. ಅದು ರೈಟ್ ಟೈಮ್ ಸ್ಟಾಕ್ ಅನ್ನ ಬೈ ಮಾಡ್ಲಿಕ್ಕೆ. ಅಲ್ಲಿವರೆಗೂ ಕೂಡ ಜಸ್ಟ್ ವಾಚ್ ಮಾಡ್ತಾ ಇರಬೇಕು ಅಷ್ಟೇ. ನಾವು ಸ್ಪೆಕ್ಟೇಟರ್ಸ್, ನಾವು ಪ್ಲೇಯರ್ಸ್ ಅಲ್ಲ, ಜಸ್ಟ್ ಸ್ಪೆಕ್ಟೇಟರ್ಸ್ ಆಗಬೇಕು. ಸೊ ಕನ್ಸಾಲಿಡೇಷನ್ ಫೇಸ್ ಹೋಗ್ಬೇಕು ಸ್ಟಾಕ್. ಅದು ಒಂದ್ ತಿಂಗಳು ಕನ್ಸಾಲಿಡೇಟ್ ಆಗುತ್ತೋ, 2 ತಿಂಗಳಾಗುತ್ತೋ, 3 ತಿಂಗಳಾಗುತ್ತೋ ಗೊತ್ತಿಲ್ಲ. ಉದಾಹರಣೆಗೆ ನೀವಿಲ್ಲೇ ನೋಡ್ಬೋದು, ಜುಲೈ 31ರಿಂದ ಡಿಸೆಂಬರ್ 31, ಆಲ್ಮೋಸ್ಟ್ 6 ಮಂತ್ಸ್ ಮೊಮೆಂಟಮ್ಮೇ ಇಲ್ಲ, ಸ್ಟಾಕ್ ಒಂದೇ ರೇಂಜ್ ಅಲ್ಲಿ ಇದೆ. ಸೊ ಯಾವಾಗ ಜನರಿಗೆ ಬೋರ್ ಆಗಕ್ ಶುರುವಾಗುತ್ತೋ ಆಗ ಸ್ಟಾಕ್ ಅಲ್ಲಿ ರ್ಯಾಲಿ ಬರುತ್ತೆ. ಯಾಕಂದ್ರೆ ಬಿಗ್ ಪ್ಲೇಯರ್ಸ್ ಆಗ ಎಂಟರ್ ಆಗ್ತಾರೆ. ಸೊ ನಾವು ಕೂಡ ಬಿಗ್ ಪ್ಲೇಯರ್ಸ್ ಏನಿರ್ತಾರೆ ಅವರ ಮೈಂಡ್ ಸೆಟ್ ಅನ್ನ ಬೆಳೆಸ್ಕೊಳ್ಬೇಕಾಗತ್ತೆ. ವಾರೆನ್ ಬಫೆಟ್ ಅವರು ಇದೇ ಹೇಳೋದು, ಎಲ್ರು ಮುಗಿಬಿದ್ದು ಸ್ಟಾಕ್ ಅನ್ನ ಬೈ ಮಾಡುವಾಗ ನೀವು ಭಯಪಡಿ, ಎಲ್ರು ಪಾನಿಕ್ ಆಗಿ ಸೆಲ್ ಮಾಡುವಾಗ ನೀವು ಬೈ ಮಾಡಿ ಅಂತ ಹೇಳ್ತಾರೆ. ಅದನ್ನ ಇಂಗ್ಲಿಷ್ ಅಲ್ಲಿ ಅವರು "Be fearful when people are greedy, be greedy when people are fearful" ಅಂತ ಹೇಳ್ತಾರೆ. ಸೊ ಒಂದು ಕೋಟ್ ಬಿಗ್ ಡಿಫರೆನ್ಸ್ ಅನ್ನ ಮಾಡುತ್ತೆ. ಅಷ್ಟು ಮೀನಿಂಗ್ ಇದೆ ಈ ಕೋಟ್ ಅಲ್ಲಿ. ಅದು ಎಲ್ಲ ಮಾರ್ಕೆಟ್ಗಳಿಗೂ ಕೂಡ ಅನ್ವಯಿಸುತ್ತೆ, ಎಲ್ಲ ಸ್ಟಾಕ್ಗಳಿಗೂ ಕೂಡ ಅನ್ವಯಿಸುತ್ತೆ. ಯಾಕೆಂತಂದ್ರೆ ಎಸ್ಪೆಷಲಿ ಈ ಸ್ಟಾಕ್ ಈಗ ಫಾಲಿಂಗ್ ನೈಫ್, ಬೀಳ್ತಿರುವಂತ ಒಂದು ಕತ್ತಿ ಅಥವಾ ಚಾಕು, ಅದನ್ನ ಇಟ್ಕೊಳಕ್ ಹೋದ್ರೆ ಗಾಯ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ ಕೈ. ಸೊ ಹಾಗಾಗಿ ಬೀಳಿ, ಒಂದ್ ಕಡೆ ಕನ್ಸಾಲಿಡೇಟ್ ಆಗ್ಲಿ. ಅದು ಎಲ್ಲಿ ಬೀಳುತ್ತೋ ಗೊತ್ತಿಲ್ಲ, ಎಲ್ಲಿವರೆಗಾದ್ರೂ ಹೋಗ್ಲಿ, ಜಸ್ಟ್ ಹೋಲ್ಡ್ ಮಾಡಬೇಕು ಇರುವಂತ ಹೋಲ್ಡಿಂಗ್ ಅನ್ನು. ಇಲ್ಲ ಭಯ ಪಡೋದಾದ್ರೆ ಅದು ನಿಮ್ಮಿಷ್ಟ, ಸೆಲ್ ಮಾಡಬಹುದು. ಅಥವಾ ನಾಳೆಯಿಂದ ಅಪ್ಪರ್ ಸರ್ಕ್ಯೂಟ್ ಬಂದ್ರು ಬರ್ಬೋದು, ಅದು ನನಗಂತೂ ಗೊತ್ತಿಲ್ಲ. ಸೊ ನನಗೆ ಗೊತ್ತಿರೋದಿಷ್ಟೇ, ಸದ್ಯದ ಮಟ್ಟಿಗೆ ಬೈಯಿಂಗ್ ಅನ್ನ ಅವಾಯ್ಡ್ ಮಾಡೋದು ಬೆಟರ್. ತುಂಬಾ ಜನ ಏನ್ ಮಾಡ್ತಾರೆ, ಒಂದೆರಡು ದಿನ ಅಪ್ಪರ್ ಸರ್ಕ್ಯೂಟ್ ಬಂತು ಅಂದ ತಕ್ಷಣ ಬೈಯಿಂಗ್ ಮಾಡೋದು, ರಿವರ್ಸಲ್ ಶುರು ಆಯ್ತು ಅಂತ. ಇಲ್ಲಾಗ್ಲೇ ನೋಡ್ಬೋದು, ಒಂದ್ಸಲ ಆ ರೀತಿ ಆಗಿದೆ. ಸೊ ನೀವು ಇಲ್ಲಿ ನೋಡ್ಬೋದು, ಆಲ್ಮೋಸ್ಟ್ 40% ಅಪ್ ಆಗಿ ನಂತರ ಡೌನ್ ಆಗಿದೆ. ಈ ರೀತಿ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ನಾವು ಅದನ್ನ ಅವಾಯ್ಡ್ ಮಾಡಬೇಕು ಅಂತಂದ್ರೆ ಕಾಶಿಯಸ್ ಆಗಿ ಇರಬೇಕಾಗುತ್ತೆ. ಸೊ ನನ್ನ ಪ್ರಕಾರ ಈ ರೀತಿ ಕನ್ಸಾಲಿಡೇಟ್ ಆಗಬೇಕು, ಒಂದೇ ರೇಂಜ್ ಅಲ್ಲಿ ಟ್ರೇಡ್ ಆಗಂಗಾಗ್ಬೇಕು, ಜನರಿಗೆ ಬೋರ್ ಅನ್ನಿಸ್ಬೇಕು, ಆಗ ನಾವು ಎಂಟರ್ ಆಗ್ಬೇಕು, ಹೊಸದಾಗಿ ಎಂಟರ್ ಆಗೋದಾದ್ರೆ. ಇಲ್ಲ ಅಲ್ಲಿವರೆಗೂ ವೆಯ್ಟ್ ಮಾಡಬೇಕು. ಹಾಗೆ ನಾವು ಬಿಸ್ನೆಸ್ ವೈಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಖಂಡಿತ emerging sector, renewable energies emerging sector ಆಗಿರೋದ್ರಿಂದ ಫ್ಯೂಚರ್ ಗ್ರೋತ್ ಅಪಾರ್ಚುನಿಟಿ ಅಂತೂ ಖಂಡಿತ ಇದೆ ಈ ಸೆಕ್ಟರ್ ಅಲ್ಲಿ. ಜೊತೆಗೆ ಆ ನಿಟ್ಟಿನಲ್ಲಿ ಕಂಪನಿ ಕೂಡ ಈಗಾಗಲೇ ಕೆಲಸವನ್ನ ಮಾಡ್ತಾ ಇದೆ. ಸೊ ನೀವು ಆ ಪಾಯಿಂಟ್ ಆಫ್ ವ್ಯೂ ನಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದೀರಿ ಅಂತಂದ್ರೆ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಬೇಕಾಗುತ್ತೆ. ನೀವು ಸ್ಟಾಕ್ ಡೌನ್ ಆಯ್ತು ಅಂತ ಭಯಪಟ್ಟು ಇನ್ವೆಸ್ಟ್ ಮಾಡೋದಾದ್ರೆ ಖಂಡಿತ ಅಂತ ಒಳ್ಳೆ ರಿಟರ್ನ್ಸ್ ಅನ್ನ ನಾವು ಗಳಿಸ್ಲಿಕ್ಕೆ ಇರುವಂತ ಚಾನ್ಸಸ್ ಕಡಿಮೆ ಆಗುತ್ತೆ. ಖಂಡಿತ ನಾನು ಅವಾಗ್ಲೇ ಹೇಳಿದಾಗ ಇನ್ವೆಸ್ಟ್ ಮಾಡಿರುವಂತ ಅಮೌಂಟ್ ಕಡಿಮೆ ಆಗ್ತಾ ಇದ್ದಾಗ ಭಯ ಆಗುತ್ತೆ, ಆಗಲ್ಲ ಅಂತ ಏನಲ್ಲ, ಅದು ಎಲ್ರಿಗೂ ಸಹಜ. ಬಟ್ ಅದನ್ನ ನಾವು ಸಕ್ಸಸ್ಫುಲ್ ಆಗಿ ಫೇಸ್ ಮಾಡ್ಲೇಬೇಕು ಸ್ಟಾಕ್ ಮಾರ್ಕೆಟ್ ಅಲ್ಲಿ. ಇದು ರಿಟರ್ನ್ ರೂಲ್ಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಯಾವ ಸ್ಟಾಕ್ ಕೂಡ ನಾವು ಬೈ ಮಾಡಿದಂತ ಪ್ರೈಸ್ ಅನ್ನ ಬಿಟ್ಟು ಕೆಳಗಡೆ ಹೋಗಲ್ಲ ಅಂತ ಯಾವುದೇ ರೂಲ್ಸ್ ಇಲ್ಲ, ಹೋಗ್ಬಾರ್ದು ಅಂತ. ಯೂಶಲಿ ರಿಟೇಲ್ ಇನ್ವೆಸ್ಟರ್ಸ್ ಏನ್ ಮಾಡ್ತಾರೆ, ಟಾಪ್ ಅಲ್ಲೇ ಎಂಟರ್ ಆಗಿರ್ತಾರೆ. ಸೊ ಅಂತ ಸಮಯದಲ್ಲಿ ಅಬ್ವಿಯಸ್ಲಿ ಕೆಳಗಡೆ ಹೋಗುತ್ತೆ. ಬಟ್ ತಾಳ್ಮೆ ತುಂಬಾನೇ ಇಂಪಾರ್ಟೆಂಟ್. ಸೊ ಇನ್ ಕೇಸ್ ನೀವು ಇದರ PE ನೋಡಿದ್ರೆ 121 ಇದೆ, ಇಂಡಸ್ಟ್ರಿ PE ನೋಡಿದ್ರೆ 44 ಇದೆ. ಸೊ ಖಂಡಿತ ಓವರ್ ವ್ಯಾಲ್ಯೂಡ್ ಕರೆಂಟ್ ಪೊಸಿಷನ್ ಅಲ್ಲೂ ಕೂಡ. ಬಟ್ ಸೆಕ್ಟರ್ ಅಲ್ಲಿ ಪೊಟೆನ್ಶಿಯಲ್ ಇದೆ. ಜೊತೆಗೆ ಕಂಪನಿಯ ಓವರ್ ಆಲ್ ಪರ್ಫಾರ್ಮೆನ್ಸ್ ಅನ್ನ ನಾವು ಒಂದ್ಸಲ ನೋಡಿದ್ರೆ ನೋಡಬಹುದು ಇತ್ತೀಚಿನ ದಿನಗಳಲ್ಲಿ ಯಾವ ರೀತಿ ಕಂಪನಿಯ ಬಿಸ್ನೆಸ್ ಬೆಳೀತಾ ಇದೆ ಅಂತ. ಇದರಲ್ಲಿ ಯಾವುದೇ ರೀತಿಯ ನೆಗೆಟಿವ್ಸ್ ಅಂತೂ ಕಾಣೋದಿಲ್ಲ ಆಸ್ ಆಫ್ now. ನಂತರ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ನೋಡಬಹುದು ಲಾಸ್ಟ್ 3 ಇಯರ್ಸ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡಿದೆ ಅಂತ. Return on equity, CAGR, profit growth, sales growth ಎಲ್ಲನೂ ಕೂಡ ತುಂಬಾನೇ ಚೆನ್ನಾಗಿದೆ, ಒಳ್ಳೆ ನಂಬರ್ ಇದೆ. ಹಾಗೆ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಡೀಸೆಂಟ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಕೂಡ ಇದೆ. ಯಾಕಂದ್ರೆ ಇಲ್ಲಿ FIIs DIIs ಇಲ್ಲದೆ ಇರ್ಬೋದು, ಬಟ್ ನಿಯರ್ಲಿ 75% ಪ್ರಮೋಟರ್ಸ್ ಹತ್ರನೇ ಇದೆ. ಅದು ತುಂಬಾ ಒಳ್ಳೆ ಪಾಯಿಂಟ್ ಅಂತಾನೆ ಹೇಳ್ಬೋದು. FIIs ಕೂಡ ಇತ್ತೀಚೆಗೆ ಎಸ್ಪೆಷಲಿ ಜೂನ್ ಕ್ವಾರ್ಟರ್ಲಿ ಸ್ವಲ್ಪ ಮಟ್ಟಿಗೆ ಬೈಯಿಂಗ್ ಅನ್ನ ಮಾಡಿದ್ದಾರೆ. DIIs ಏನ್ ಲೆಕ್ಕಕ್ಕಿಲ್ಲ ಅಷ್ಟಿದ್ದಾರೆ. ನಿಯರ್ಲಿ 25% FIIs, ಸಾರಿ, ಪಬ್ಲಿಕ್ ಇದ್ದಾರೆ. ಸೊ ಮೆಜಾರಿಟಿ ಪ್ರಮೋಟರ್ಸ್ ಇರೋವರೆಗೂ ಅಂತ ಬಿಗ್ ಪ್ರಾಬ್ಲಮ್ ಏನಿಲ್ಲ. ಬಟ್ ಒನ್ಸ್ ಅವ್ರೇನಾದ್ರೂ ಎಕ್ಸಿಟ್ ಆಗ್ತಿದ್ದಾರೆ ಅಂದ್ರೆ ಅದು ಖಂಡಿತ ಬಿಗ್ ನೆಗೆಟಿವ್ ಪಾಯಿಂಟ್ ಆಗುತ್ತೆ. ಬಟ್ ಅವರು ಮಾರಾಟ ಮಾಡ್ತಿರುವಂತ ಸ್ಟೇಕ್ ಅನ್ನ ಯಾರು ತಗೊಳ್ತಿದ್ದಾರೆ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇನ್ ಕೇಸ್ FIIs DIIs ಏನಾದ್ರು ಅವ್ರು ಮಾರ್ತಿರೋದನ್ನ ತಗೊಳ್ತಿದ್ದಾರೆ ಅಂತಂದ್ರೆ ಅದು ಕೂಡ ಅಂತ ದೊಡ್ಡ ನೆಗೆಟಿವ್ ಪಾಯಿಂಟ್ ಏನಲ್ಲ. ಇನ್ ಕೇಸ್ ಅವ್ರು ಮಾರ್ತಿರೋದು ಡೈರೆಕ್ಟ್ ಪಬ್ಲಿಕ್ ಅಕೌಂಟ್ ಹೋಗ್ತಿದೆ ಅಂದ್ರೆ ಅದು ಸ್ವಲ್ಪ ಹುಷಾರಾಗಿರ್ಬೇಕಾಗಿರುವಂತ ಸಿಗ್ನಲ್ ಆಗುತ್ತೆ. ಬಟ್ ಆಸ್ ಆಫ್ now ಆ ರೀತಿ ಸಿಚುಯೇಷನ್ ಇಲ್ಲ, ಆರಾಮಾಗಿ ಕಂಟಿನ್ಯೂ ಮಾಡ್ಬೋದು ಅನ್ಸುತ್ತೆ ನನ್ನ ಪ್ರಕಾರ. ಸೊ ಸ್ಟಡಿ ಮಾಡಿ ಕಂಪನಿಯನ್ನ, ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಡಿಸಿಷನ್ ತಗೊಳ್ಳಿ. ಸೊ ನಾನಂತೂ ಹೇಳುವಂತದ್ದನ್ನ ಹೇಳಿದ್ದೀನಿ. ಸೊ ನನ್ನ ಪ್ರಕಾರ ಇದು ಬೈ ಮಾಡುವಂತ ಸಮಯ ಅಲ್ಲ ಅನ್ಸುತ್ತೆ. ಸ್ವಲ್ಪ ದಿನ ಕನ್ಸಾಲಿಡೇಟ್ ಆಗ್ಲಿ, ಒಂದೇ ರೇಂಜ್ ಅಲ್ಲಿ ಟ್ರೇಡ್ ಆಗೋಂಗೆ. ಸೊ ಆಗ ನಾವು ಡಿಸೈಡ್ ಮಾಡ್ಬೋದು. ಅಲ್ಲಿವರೆಗೂ ಜಸ್ಟ್ ಸ್ಪೆಕ್ಟೇಟರ್ಸ್ ಅಷ್ಟೇ, ನಾವು ವೀಕ್ಷಕರು, ಮೇಲೆ ಹೋಗುತ್ತಾ ಕೆಳಗಡೆ ಹೋಗುತ್ತಾ ಅಂತ ನೋಡೋಕೆ. ಸರಿ ಗೆಳೆಯರೆ, ಆಲ್ಮೋಸ್ಟ್ 15-16 ನಿಮಿಷ ಆಗಿದೆ. ಗೊತ್ತಿಲ್ಲ ಎಷ್ಟು ಜನ ಕೊನೆವರೆಗೂ ನೋಡಿದಿರಿ ಅಂತ. ನೋಡಿರೋರು ಒಂದು ಫೀಡ್ಬ್ಯಾಕ್ ಎಸ್ ಅಂತ ಟೈಪ್ ಮಾಡಿ ಕಮೆಂಟ್ ಸೆಕ್ಷನ್ ಅಲ್ಲಿ. ನನಗೂ ಕೂಡ ಗೊತ್ತಾಗುತ್ತೆ ಎಷ್ಟು ಜನ ತಾಳ್ಮೆಯಿಂದ ಕೊನೆವರೆಗೂ ನೋಡಿದಿರಿ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.